ಮತದಾನಕ್ಕೆ ಕೆಲವೇ ಗಂಟೆಗಳು ಬಾಕಿ ಇರುವಾಗ ಈಶ್ವರಪ್ಪ ಕಣದಿಂದ ಹಿಂದೆ ಸರಿದಿದ್ದಾರೆ ಎಂಬ ಪ್ರತಿಕ್ರಿಯೆ ತುಣುಕು ಹಾಗೂ ಬ್ರೇಕಿಂಗ್ ನ್ಯೂಸ್ ಮಾದರಿಯ ವಿಡಿಯೋ ಹರಿಬಿಟ್ಟ ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಅವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಒತ್ತಾಯಿಸಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಈಶ್ವರಪ್ಪ ಕಣದಿಂದ ಹಿಂದೆ ಸರಿದಿದ್ದು ಬಿಜೆಪಿಗೆ ಮತ ಹಾಕಿ ಎಂಬರ್ಥದಲ್ಲಿ ಎಡಿಟ್ ಮಾಡಿದ ವಿಡಿಯೋ ಹಾಗೂ ಪತ್ರಿಕೆಯಲ್ಲಿ ಪ್ರಕಟವಾದ ರೀತಿಯ ತುಣುಕಿನ ಸ್ಕ್ರೀನ್ ಶಾಟ್ ಹರಿಬಿಡಲಾಗಿತ್ತು. ಇದರಿಂದ ಮತದಾರರು ಗೊಂದಲಕ್ಕೆ ಒಳಗಾಗಿದ್ರು. ನಾನು ಲೋಕಸಭಾ ಚುನಾವಣಾ ಕಣದಿಂದ ಹಿಂದೆ ಸರಿದು ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಅವರನ್ನ ಬೆಂಬಲಿಸ್ತೇನೆ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಯಾರೋ ಪೋಸ್ಟ್ ಮಾಡಿ ನನ್ನ ಬೆಂಬಲಿಗರು ಹಾಗೂ ಮತದಾರರಲ್ಲಿ ಗೊಂದಲ ಮೂಡಿಸಿದ್ದಾರೆ. ನಾನು ಬಿಜೆಪಿಯಲ್ಲಿದ್ದ ಸಂದರ್ಭದಲ್ಲಿ ಹೇಳಿದ ಹೇಳಿಕೆಯನ್ನ ಈಗ ಹೇಳಿದ್ದೆ ಎಂಬಂತೆ ಚಿತ್ರಿಸಲಾಗಿದೆ. ವಾಟ್ಸ್ಆಪ್ ಹಾಗೂ ಫೇಸ್ಬುಕ್ಗಳಲ್ಲಿ ಈ ರೀತಿಯಾಗಿ ಪೋಸ್ಟ್ ಮಾಡಿರುವಂತದ್ದು ಚುನಾವಣಾ ನೀತಿ ಸಂಹಿತೆಯ ಉಲ್ಲಂಘನೆಯಾಗಿದೆ. ಇದು ನನ್ನ ವಿರುದ್ಧ ರೂಪಿಸಿರುವ ಷಡ್ಯಂತ್ರವಾಗಿದೆ. ಹಾಗಾಗಿ ಮೇ ಹದಿನೈದರ ಒಳಗೆ ಸಂಸದ ಬಿವೈ ರಾಘವೇಂದ್ರ ಅವರನ್ನ ಬಂಧಿಸಬೇಕು ಎಂದು ಈಶ್ವರಪ್ಪ ಒತ್ತಾಯಿಸಿದ್ದಾರೆ.
ಲೋಕಸಭಾ ಕ್ಷೇತ್ರಕ್ಕೆ ಸೀಮಿತವಾಗಿ ಹೇಳಬೇಕು ಅಂತಂದರೆ, ಇಡೀ ಮುಸ್ಲಿಂ ಸಮಾಜ ಜಾಗೃತ ಆಗಿದೆ. ಇಡೀ ಲೋಕಸಭಾ ಕ್ಷೇತ್ರದ ಎಲ್ಲ ಭಾಗದಲ್ಲೂ ಕೂಡ ನನಗೆ ಬಂದಿರೋಂಥ ಅಭಿಪ್ರಾಯದಲ್ಲಿ ಅತಿ ಹೆಚ್ಚು ಮುಸಲ್ಮಾನರು ಈ ಬಾರಿ ಮತದಾನ ಮಾಡಿದ್ದಾರೆ. ಹಿಂದೆ ಅನೇಕ ಚುನಾವಣೆಗಳ ಹೋಲಿಕೆ ಮಾಡಿದಾಗ ಒಂದಾಗಿ ಅತಿ ಹೆಚ್ಚು ಮತದಾನ ಮಾಡಿದ್ದು ಈ ಬಾರಿಯ ವಿಶೇಷ. ಹಿಂದುತ್ವದ ಬಗ್ಗೆ ಆಸಕ್ತಿ ಇರೋರು ಎಲ್ಲ ಜಾತಿಯವರು, ಅದು ಲಿಂಗಾಯತರಾಗಿರ್ಬೋದು, ಈಡಿಗ ಸಮಾಜ ಆಗಿರ್ಬೋದು, ಹಿಂದುಳಿದವರು ಇರ್ಬೋದು, ದಲಿತರಿರ್ಬೋದು, ಮುಂದುವರೆದ ಸಮಾಜ ಇರ್ಬೋದು, ಎಲ್ಲ ಸಮಾಜವೂ ಕೂಡ ನನಗೆ ಅತಿ ಹೆಚ್ಚು ಬೆಂಬಲವನ್ನು ಕೊಟ್ಟರು ತುಂಬ ಸಂತೋಷ. ಒಂದು, ನನಗೆ ಹಿಂದುತ್ವದ ಹೆಸರಿನಲ್ಲಿ ನನಗೆ ವೋಟ್ ಮಾಡಿದ್ದಾರೆ. ಎರಡನೇದು, ಅನ್ಯಾಯ ಆಗಿದೆ ಅನ್ನೋದು ವೋಟ್ ಮಾಡಿದ್ದಾರೆ. ಮತ್ತು ಭಾರತೀಯ ಜನತಾ ಪಾರ್ಟಿಯನ್ನು ಶುದ್ಧೀಕರಣ ಮಾಡಬೇಕು ಅನ್ನೋ ದಿಕ್ಕಲ್ಲಿ ವೋಟ್ ಮಾಡಿದ್ದಾರೆ. ಹೀಗೆ ಈ ಮೂರು ಅಂಶದಲ್ಲಿ ನನಗೆ ವೋಟ್ ಮಾಡಿದ್ರೆ ಕಾಂಗ್ರೆಸ್ಸು ಮತ್ತು ರಾಘವೇಂದ್ರರವರು ಜಾತಿ ಹೆಸರಲ್ಲಿ ವೋಟ್ ತಗೊಂಡಂಥ ಪ್ರಯತ್ನವನ್ನು ಕೂಡ ನಡೆಸಿದ್ದಾರೆ.
ಇದೇನೇ ಆದರೂ ಕೂಡ ನನ್ನ ವಿಚಾರ ಸಿದ್ಧಾಂತವನ್ನು ಜನ ಮೆಚ್ಚಿರೋದು ನಂಗೆ ತುಂಬ ಸಂತೋಷ. ನಾನು ಚುನಾವಣೆ ಸ್ಪರ್ಧೆ ಮಾಡಿದ ಉದ್ದೇಶವೇ ಈ ರೀತಿ ಜಾಗೃತಿ ಆಗಬೇಕು, ಭಾರತೀಯ ಜನತಾ ಪಾರ್ಟಿಯ ವಿಚಾರ ಏನಿದೆ ಹಿಂದುತ್ವದ ವಿಚಾರದ ಬಗ್ಗೆ ಜಾಗೃತಿ ಆಗಬೇಕು, ಪಕ್ಷದ ಶುದ್ಧೀಕರಣ ಆಗಬೇಕು ಅನ್ನೋಂಥ ಉದ್ದೇಶದಿಂದ ನಾನೇನು ಚುನಾವಣೆ ಸ್ಪರ್ಧೆ ಮಾಡಿದ್ದೆ, ಅದು ಯಶಸ್ವಿಯಾಗಿದೆ ಅನ್ನೋಂಥ ಅಂಶ ನನಗೆ ಸಮಾಧಾನ ತಂದಿದೆ. ಮತ್ತು ಈ ಹಿಂದುತ್ವದಿಂದ ನನಗೆ ಅನ್ಯಾಯ ಆಗಿದೆ ಅನ್ನೋದು ಗಮನಿಸಿ ಜನ ಮತದಾನ ಮಾಡಿದ್ದಾರೆ. ನಾನು ಈ ಚುನಾವಣೆಯಲ್ಲಿ ಗೆಲ್ತೇನೆ, ಈ ವಿಶ್ವಾಸ ನನಗಿದೆ. ಆದರೆ ಎಲ್ಲ ಥರದ ಷಡ್ಯಂತ್ರವನ್ನು ಕೂಡ ವಿಶೇಷವಾಗಿ ರಾಘವೇಂದ್ರ ಅವ್ರ ಕಡೆಯಿಂದ ನಡೆದಿದೆ. ಚುನಾವಣೆಯಲ್ಲಿ ಪ್ರಚಾರ ಮಾಡೋಕ್ಕೆ ಬಿಡದೇ ಇದ್ದಿದ್ದು ಶಿರಾಳಕೊಪ್ಪದಲ್ಲಿ, ಶಿಕಾರಿಪುರದಲ್ಲಿ ವಾಮಾಚಾರ ನಡೆಸಿದ್ದು, ನಿಂಬೆಹಣ್ಣು ಕೊಯ್ದಾಕಿ ಅರಶಿನ ಕುಂಕುಮ ನಮ್ಮ ಕಚೇರಿ ಮುಂದೆ ಹಾಕಿ ಎಲ್ಲ ಮಾಡಿದ್ದು. ಇದಷ್ಟು ಅಲ್ಲದೇ ನಿಮಗೀಗಾಗಲೇ ನಾನು ನನ್ನ ಅನುಮತಿ ಇಲ್ಲದೇ ನನ್ನ ವಿಡಿಯೋ ಮತ್ತು ಫೋಟೋಗ್ರಾಫ್ಗಳನ್ನು ಅಂತರ್ಜಾಲ ಮತ್ತು ಸಾಮಾಜಿಕ ತಾಣದಲ್ಲಿ ಹರಿಬಿಟ್ಟು ಅದನ್ನು ತಿರುಚಿರೋದು ವಿಡಿಯೋಗಳನ್ನು ನಾನಾದರೂ ನಿಮಗೆ ಬ ಕೊಟ್ಟರ ಪೆನ್ಡ್ರೈವ್ ಕೊಟ್ಟಿದ್ದಾರಲ್ಲ, ಆ ಪೆನ್ ಡ್ರೈವ್ ಕೊಟ್ಟಿದ್ದೀನಿ ನೋಡಿ. ಅದು ಯಾವುದೋ ಕಾಲದಲ್ಲಿ ಮಾಡಿದಂಥ ಒಂದು ಇದು ಪೆನ್ ಡ್ರೈವು, ಅದನ್ನು ಕೂಡ ತಿರುಚಿ ಬಿ ವೈ ರಾಘವೇಂದ್ರ ಅವರಿಗೆ ಬೆಂಬಲ ಘೋಷಿ ಘೋಷಿಸಿ ಈಶ್ವರಪ್ಪ ಅನ್ನಂಥ ಶೀರ್ಷಿಕೆಯಡಿ ಬರಹ ಜೊತೆಗೆ ಹಳೆ ವಿಡಿಯೋ ತಿರುಚಿ ನನ್ನ ಅನುಮತಿ ಇಲ್ಲದೇ ನಕಲಿ ವಿಡಿಯೋ ಸೃಷ್ಟಿ ಮಾಡಿ ಹರಿಬಿಟ್ಟು ಅಪಪ್ರಚಾರ ಮಾಡಿರ್ತಾರೆ. ಅಲ್ಲದೆ ನನ್ನ ಅನುಮತಿ ಇಲ್ಲದೆ ನನ್ನ ಫೋಟೋ ಬಳಸಿ ನಾನೇ ಹೇಳಿಕೆ ನೀಡಿದಂತೆ ನಟಿಸಿ ನನ್ನ ಪರವಾಗಿ ಬಿ ಜೆ ಪಿಗೆ ಮತ ನೀಡಿ ಈಶ್ವರಪ್ಪ ಅಂತ ಕೂಡ ಹೇಳಿದ್ದಾರೆ. ನಕಲಿ ಎಲೆಕ್ಟ್ರಾನಿಕ್ ದಾಖಲೆಯನ್ನು ಸೃಷ್ಟಿಸಿ ಅಂತರ್ಜಾ ಅಂತರ್ಜಾಲ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟು ಅಪರ ಅಪಪ್ರಚಾರ ಮಾಡಿದ್ದಾರೆ. ಇದೆಲ್ಲವನ್ನೂ ಕೂಡ ನಾನೇನು ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಮತ್ತು ಚುನಾವಣಾಧಿಕಾರಿಗಳು, ಏನು ಜಿಲ್ಲಾಧಿಕಾರಿಗಳು ಚುನಾವಣಾಧಿಕಾರಿಗಳಿದ್ದಾರೆ ಅವರು ಕೂಡ ಈಗಾಗಲೇ ಇದನ್ನೆಲ್ಲ ಕೊಟ್ಟಿದ್ದೇನೆ. ಅವರು ಇದ್ರ ಬಗ್ಗೆ ಖಂಡಿತ ತನಿಖೆ ಮಾಡ್ತೀನಿ ಅಂತ ಮಾತು ಹೇಳಿದ್ದಾರೆ. ನಾನು ಅವರು ಅವ್ರ ಮಾತು ಸದ್ಯಕ್ಕೆ ನಂಬಿದ್ದೇನೆ. ಏಕೆಂದರೆ ಇದರಲ್ಲಿ ನನ್ನ ಪರವಾಗಿ ಬಿ ಜೆ ಪಿಗೆ ಓಟ್ ಕೊಡಿ ಈಶ್ವರಪ್ಪ, ನನಗೆ ತಪ್ಪಿನ ಅರಿವಾಗಿದೆ, ಹೀಗೆ ಕಾಂಗ್ರೆಸ್ಸಿಗೆ ಮತ ಆಗುವುದು ಬೇಡ, ಈ ರೀತಿ ಅಪಪ್ರಚಾರದ ಫೋಟೋಗಳು ಕೂಡ ಪತ್ರಿಕೆ ಟಿ ವಿನಲ್ಲಿ ಪ್ರೆಸ್ ಮೀಟೇ ಮಾಡಿದ್ದೀನಿ ಅನ್ನೋ ಥರದಲ್ಲಿ ಒಂದು ಫೇಕ್ ನ್ಯೂಸ್ ಎಲ್ಲ ಕ್ರಿಯೇಟ್ ಮಾಡಿದ್ದಾರೆ. ಇದ್ರ ಇದ್ರ ಸಮೇತ ನಾನು ಜಿಲ್ಲಾ ಚುನಾವಣಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ರಕ್ಷಣಾಧಿಕಾರಿಗಳು ಕೂಡ ಕಂಪ್ಲೇಂಟ್ ಈಗಾಗಲೇ ಕೊಟ್ಟಿದ್ದೇನೆ. ಇದ್ರ ಜೊತೆಗೆ Supreme tele B J P ಇದ್ರ ಮುಖಾಂತರನೂ ಕೂಡ ಸುಳ್ಳು ಹಾಕಿಸಿದ್ದಾರೆ. ನನ್ನ ಫೋಟೋ ಮತ್ತು ಮೋದಿ ಫೋಟೋ ಹಾಕಿ ಈ ಸುಳ್ಳಿನ ಅಂಶವನ್ನು ಪ್ರಸ್ತಾಪ ಮಾಡಿದ್ದಾರೆ. ಇದನ್ನು ಗಮನಿಸಿ ಬಹಳ ಓಟು ನನಗೆ ಅನ್ಯಾಯ ಆಗಿದೆ. ಕಾಂಗ್ರೆಸ್ಸಿಗರು, ಬಿ ಜೆ ಪಿಯವರು ಮತ್ತು ಜೆ ಡಿ ಎಸ್ನವರು ಇವರೆಲ್ಲರೂ ಕೂಡ ನನಗೆ ಓಟ್ ಕೊಡಬೇಕು ಅಂತ ತೀರ್ಮಾನ ಮಾಡಿದಂಥ ಅನೇಕರು ಇದನ್ನು ನೋಡಿ ನನಗೆ ಓಟು ಕೊಡೋದು ತಪ್ಪಿಸಿದ್ದಾರೆ. ಈ ರೀತಿ ನಾನು ಅವ್ರ ಜೊತೆಗೆ ತಿರುಚು ಮಾಡಿದ್ದನ್ನು ನಂಬಿದ್ದಾರೆ ಅನೇಕರು. ಸ್ವತಃ ಆಯನೂರು ಮಂಜುನಾಥ್ ಹೇಳಿದ್ದಾರೆ, ನಾನು ಈಶ್ವರಪ್ಪನವ್ರು ಓಟ್ ಕೊಡಬೇಕು ಅಂತಿದ್ದೆ, ಆದರೆ ಈ ಫ ಇದನ್ನು ನೋಡ್ತಿದ್ದಂಗೆ ಅವರು ನಾನು ಓಟ್ ಕೊಡದೇನೆ ನಾನು ಅವ್ರಿಗೆ ಓಟ್ ಕೊಡೋಕ್ಕಾಗಲಿಲ್ಲ ಅನ್ನೋಂಥ ಮಾತು ಹೇಳಿದ್ದಾರೆ. ಆಮೇಲೆ ಗೊತ್ತಾಯಿತು ಇದು ಫೇಕ್ ಅಂತ. ಇದನ್ನು ಆಯನೂರು ಮಂಜುನಾಥ್ ಹೇಳಿದ್ದೆ, ಪತ್ರಿಕಾಗೋಷ್ಠಿ ನಿಮ್ಮ ಹತ್ರ ಇದ್ದಿದ್ದು ನೀವು ನೋಡಿದ್ದೀರಿ. ಅಂದರೆ ಕಾಂಗ್ರೆಸ್ಸಿಗರು ಯಾರ್ಯಾರು ಓಟ್ ಕೊಡಬೇಕು ಅಂತ ಇನ್ಕ್ಲೂಡಿಂಗ್ ಆಯನೂರು ಮಂಜುನಾಥ್ ಓಟ್ ಕೊಡಬೇಕು ಅಂತ ನನಗೆ ಅನಿಸಿದ್ರು, ಅವರಷ್ಟು ಜನಕ್ಕೂ ಕೂಡ ಗೊಂದಲ ಆಗಿ ಅವರು ನನಗೆ ಓಟ್ ಕೊಡೋದು ತಪ್ಪಿಸಿದ್ದಾರೆ, ತಪ್ಪಿದೆ. ಅದೇ ರೀತಿ ಜೆ ಡಿ ಎಸ್ನಲ್ಲೂ ಕೂಡ ಓಟ್ ಕೊಡಬೇಕು ಅಂತ ತುಂಬ ಜನ ಇದ್ದರು, ಭಾರತೀಯ ಜನತಾ ಪಾರ್ಟಿ ರಾಘವೇಂದ್ರ ಜೊತೆಗಿದ್ದವರು ಕೂಡ ಈ ರೀತಿ ಗೊಂದಲಗಳಾಗಿದೆ. ಹಾಗಾಗಿ ನನಗೂ ಓಟು ಸಾಕಷ್ಟು ಈ ರೀತಿ ಫೇಕ್ ನ್ಯೂಸನ್ನು ಹರಡಿ ಮಾಡಿದ್ರಿಂದ ನನಗೆ ಸಾಕಷ್ಟು ಓಟು ಕಡಿಮೆಯಾಗಿದೆ. ನಾನು ಅದಕ್ಕೋಸ್ಕರ ಚು ಚುನಾವಣಾಧಿಕಾರಿಗಳಿಗೆ ಇವತ್ತು ಪತ್ರ ಬರೆದಿದ್ದೇನೆ, ನಿನ್ನೆ ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದಿದ್ದೇನೆ. ಆ ಕಂಪ್ಲೇಂಟ್ ಮೇಲೆ ನಾನು ಖಂಡಿತ ಕ್ರಮ ತಗೋತೀವಿ ಅಂತ ಹೇಳಿದ್ದಾರೆ. ನಾನು ಈಗಲೂ ಒತ್ತಾಯ ಮಾಡ್ತೇನೆ, ಇದು ರಾಘವೇಂದ್ರರವರ ಷಡ್ಯಂತ್ರ, ಕುತಂತ್ರ ರಾಜಕಾರಣ. ತಕ್ಷಣ ಅವ್ರನ್ನ ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡಿ ಅವ್ರಿಗೆ ಎಂಕ್ವೈರಿ ಮಾಡಿದ್ರೆ ಯಾರ್ಯಾರನ್ನ ಇಟ್ಕೊಂಡು ಈ ಬದುಕು ಮಾಡಿದ್ದಾರೆ, ಫೇಕ್ ವಿಡಿಯೋ ಮಾಡಿದ್ದು, ವೈರಲ್ ಆಗಿರೋದು, ಇದೆಲ್ಲ ಅಂಶಗಳು ಕೂಡ ಹೊರಗೆ ಬರುತ್ತೆ. ತಕ್ಷಣ ರಾಘವೇಂದ್ರ ಅವ್ರನ್ನ ಅರೆಸ್ಟ್ ಮಾಡಬೇಕು ಅನ್ನೋಂಥ ಮಾತನ್ನು ಮಾನ್ಯ ಜಿಲ್ಲಾ ಚುನಾವಣಾಧಿಕಾರಿಗಳು ಒತ್ತಾಯ ಮಾಡ್ತೇನೆ, ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ಒತ್ತಾಯ ಮಾಡ್ತೇನೆ. ಒಂದು ವಾರ ಗಡುವು ಕೊಡ್ತೇನೆ. ಇವತ್ತು ತಾರೀಕು ಎಷ್ಟು?
ಒಂಬತ್ತು ಹನ್ನೆರಡನೇ ತಾರೀಕು.
ಒಂಬತ್ತು, ಹನ್ನೆರಡು ಅಂತ ಹೇಳ್ಬಿಟ್ಟು ಬಂದಿದ್ದೇನೆ. ಇವತ್ತು ನಿಮ್ಮ ಪತ್ರಿಕೆಗಳ ಮುಖಾಂತರ ಹೇಳ್ತಿದ್ದೇನೆ, ಹದಿನೈದನೇ ತಾರೀಕು ತನಕ ವೆಯ್ಟ್ ಮಾಡ್ತೀನಿ ನಾನು. ಹದಿನೈದನೇ ತಾರೀಕೊಳಗೆ ಸಂಬಂಧಪಟ್ಟವ್ರ ಬಗ್ಗೆ ಎಫ್ ಐ ಆರ್ ಹಾಕಿ ಅವ್ರ ಬಗ್ಗೆ ಕ್ರಮ ತಗೊಳ್ಳಿಲ್ಲ ಅಂದರೆ ಮುಂದಿನ ಹೋರಾಟಗಳು ಏನು ಮಾಡಬೇಕು ಅನ್ನೋದನ್ನು ನಾವೆಲ್ಲ ಪ್ರಮುಖರು ಕೂತು ಚರ್ಚೆ ಮಾಡಿ ನಾವು ತೀರ್ಮಾನವನ್ನು ಮಾಡ್ತೇವೆ. ಇದನ್ನು ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಚುನಾವಣಾಧಿಕಾರಿಗಳು ಕೂಡ ಈ ಅಂಶವನ್ನು ಅವ್ರ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೇನೆ. ಲೋಕಸಭಾ ಕ್ಷೇತ್ರಕ್ಕೆ.
Shivamogga ಲೋಕಸಭಾ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದಂತ ಕೆಎಸ್ ಈಶ್ವರಪ್ಪನವರು ಇದೀಗ ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಅವರನ್ನ ಬಂಧಿಸಬೇಕು ಅಂತ ದೂರನ್ನ ಕೊಟ್ಟಿದ್ದಾರೆ. ಇದಕ್ಕೆ ಕಾರಣ ಮತದಾನಕ್ಕೆ ಕೆಲವೇ ಗಂಟೆಗಳು ಬಾಕಿ ಇರುವಾಗ ಈಶ್ವರಪ್ಪ ಕಣದಿಂದ ಹಿಂದೆ ಸರಿದಿದ್ದಾರೆ ಎಂಬ ಪತ್ರಿಕೆಯ ತುಣುಕು ಹಾಗೂ ಬ್ರೇಕಿಂಗ್ ನ್ಯೂಸ್ ಮಾದರಿಯ ವಿಡಿಯೋವನ್ನ ಹರಿಬಿಟ್ಟಿದ್ದಾರೆ ಅನ್ನುವಂತ ಆರೋಪದ ಮೇರೆಗೆ ಕೆಎಸ್ ಈಶ್ವರಪ್ಪನವರು ದೂರನ್ನ ಕೊಟ್ಟಿದ್ದಾರೆ. ಚುನಾವಣೆಗೆ ಸ್ಪರ್ಧಿಸಿದ್ದಂತ ನನಗೆ ಬಿಜೆಪಿ, ಅದರಲ್ಲೂ ಕೂಡ ಕೆಎಸ್ ಈಶ್ವರಪ್ಪನವರು ಬಿಜೆಪಿಯ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು. ಬಿವೈ ರಾಘವೇಂದ್ರ ಅವರನ್ನ ಸೋಲಿಸಬೇಕು ಅಂತ ಪಣ ತೊಟ್ಟಿದ್ರು. ಆ ಹಿನ್ನೆಲೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿದಿದ್ರು.
ಪಕ್ಷೇತರ ಅಭ್ಯರ್ಥಿಯಾಗಿ ಕಣದಲ್ಲಿದ್ದಂತಹ ಸಂದರ್ಭದಲ್ಲಿಯೇ ಒಂದು ವಿಡಿಯೋವನ್ನ ಹರಿಬಿಡಲಾಗಿತ್ತು. ಕೆ ಎಸ್ ಈಶ್ವರಪ್ಪನವರು ಪಕ್ಷೇತರ ಅಭ್ಯರ್ಥಿಯಾಗಿ ಹಿಂದೆ ಸರಿದಿದ್ದು ಬಿಜೆಪಿ ಅಭ್ಯರ್ಥಿ ಬಿ ವೈ ರಾಘವೇಂದ್ರ ಅವರಿಗೆ ಬೆಂಬಲ ಘೋಷಿಸ್ತಾ ಇದ್ದಾರೆ. ಪ್ರಧಾನಿ ಮೋದಿ ಅವರು ಪ್ರಧಾನಿ ಆಗ್ಬೇಕು ಅನ್ನುವಂತ ಹಿನ್ನೆಲೆಯಲ್ಲಿಯೇ ನಾನು ಅವರಿಗೆ ಬೆಂಬಲವನ್ನ ಸೂಚಿಸ್ತಾ ಇದ್ದೇನೆ ಅನ್ನುವಂತ ವಿಡಿಯೋವನ್ನ ಹರಿಬಿಡಲಾಗಿತ್ತು. ಇದು ಫೇಕ್ ವಿಡಿಯೋವಾಗಿದ್ದು ಇದರಿಂದ ನನಗೆ ಸಾಕಷ್ಟು ನಷ್ಟವಾಗಿದೆ. ನನಗೆ ಮತ ಹಾಕಬೇಕು ಅಂತ ಇದ್ದವರಿಗೆಲ್ಲರಿಗೂ ಕೂಡ ಗೊಂದಲ ಉಂಟಾಗಿದೆ. ಇನ್ನು ಕಾಂಗ್ರೆಸ್ನಲ್ಲಿ ಇದ್ದವರು ಕೂಡ ಯಾರೆಲ್ಲ ನನಗೆ ಮತ ಹಾಕಬೇಕು ಅಂತ ಅನ್ಕೊಂಡಿದ್ರು, ನಾನು ಬಿಜೆಪಿಗೆ ಬೆಂಬಲವನ್ನ ಘೋಷಿಸಿದ್ದೀನಿ ಅಂತ ಅನ್ಕೊಂಡು ಅವರೆಲ್ಲರೂ ಕೂಡ ಕಾಂಗ್ರೆಸ್ಗೆ ಮತ ಹಾಕಿದ್ದಾರೆ. ಇದರಿಂದ ನನಗೆ ಭಾರಿ ನಷ್ಟವಾಗಿದೆ ಅನ್ನುವಂತ ಹಿನ್ನೆಲೆಯಲ್ಲಿ ದೂರನ್ನ ಕೊಟ್ಟಿದ್ದಾರೆ. ಬಿ ವೈ ರಾಘವೇಂದ್ರ ಅವರಿಗೆ ಬೆಂಬಲಿಸಿದ ಈಶ್ವರಪ್ಪ ಅನ್ನೋ ಶೀರ್ಷಿಕೆಯಡಿ ಬರಹಗಳ ಜೊತೆಗೆ ಹಳೆಯ ವಿಡಿಯೋವನ್ನ ತಿರುಚಿ ನನ್ನ ಮೇಲೆ ಅನುಮತಿ ಇಲ್ಲದೆ ನಕಲಿ ವಿಡಿಯೋವನ್ನ ಸೃಷ್ಟಿಸಿ ಅಂತರ್ಜಾಲ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟು ಅಪಪ್ರಚಾರವನ್ನ ಮಾಡಿದ್ದಾರೆ. ಅಲ್ಲದೆ ನನ್ನ ಅನುಮತಿ ಇಲ್ಲದೆ ನನ್ನ ಫೋಟೋವನ್ನ ಬಳಸಿ ನಾನೇ ಹೇಳಿಕೆ ನೀಡಿದಂತೆ ನಟಿಸಿ ನನ್ನ ಪರವಾಗಿ ಬಿಜೆಪಿಗೆ ಮತ ನೀಡಿ ಈಶ್ವರಪ್ಪ ಎಂಬ ಶೀರ್ಷಿಕೆಯಡಿ ನಕಲಿ ಎಲೆಕ್ಟ್ರಾನಿಕ್ ದಾಖಲೆಗಳನ್ನ ಸೃಷ್ಟಿಸಿ ಅಂತರ್ಜಾಲ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟು ಅಪಪ್ರಚಾರವನ್ನ ಮಾಡಿದ್ದಾರೆ. ಹಾಗಾಗಿ ಈ ಬಗ್ಗೆ ತಾವು ಆರೋಪಿಗಳನ್ನ ಬಂಧಿಸಬೇಕು, ಅಂದ್ರೆ ಬಿಜೆಪಿ ಅಭ್ಯರ್ಥಿ ಬಿ ವೈ ರಾಘವೇಂದ್ರ ಅವರನ್ನ ಬಂಧಿಸಬೇಕು ಅಂತ ಕೆ ಎಸ್ ಈಶ್ವರಪ್ಪನವರು ದೂರನ್ನ ಕೊಟ್ಟಿದ್ದಾರೆ.